ಸರ್ಕಾರಿ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿ ದಲಿತರು ಅನ್ನೋ ಕಾರಣಕ್ಕೆ ಮಾಸ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯನ್ನ ಮೂಲೆಗುಂಪು ಮಾಡಿರುವ ಘಟನೆ ಮಾಸ್ತಿ ಗ್ರಾಮದಲ್ಲೇ ನಡೆದಿದೆ. ಮನುವಾದಿಗಳು, ಪಟ್ಟಭದ್ರ ಹಿತಾಸಕ್ತಿಗಳು ದೇಶಕ್ಕೆ ಪವಿತ್ರವಾದ ಸಂವಿಧಾನ ನೀಡಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಡದೆ ಕಡೆಗಣಿಸಿ ಅಗೌರವ ಸೂಚಿಸಿದ್ದಕ್ಕೆ ದಲಿತ ಸಂಘಟನೆಗಳು, ಅಂಬೇಡ್ಕರ್ ಅನುಯಾಯಿಗಳು, ಸಮಾನ ಮನಸ್ಕರು, ದಲಿತ ಸಮುದಾಯಗಳು ಖಂಡಿಸಿದ್ದಾರೆ. ಅಲ್ಲದೆ ಸರ್ಕಾರಿ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಪಾಲಿಸದೆ ದಲಿತರು ಅನ್ನೋ ಕಾರಣಕ್ಕೆ ಮಾಸ್ತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಂಜುಳಾ ನಾಗರಾಜ್ ಅವರನ್ನ ವೇದಿಕೆಯ ಒಂದು ಮೂಲೆಯಲ್ಲಿ ಕೂರಿಸಿ ಅಪಮಾನ ಮಾಡಿದ್ದಾರೆ. ದಲಿತ ವಿರೋಧಿ ಧೋರಣೆಯನ್ನ ತಾಲೂಕು ಆಡಳಿತ ಹಾಗೂ ಮಾಸ್ತಿ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು, ಶಾಸಕರು ತೋರಿದ್ದಾರೆ. February 21ರಂದು ಮಾಲೂರು ತಾಲೂಕಿನ ಮಾಸ್ತಿ ಗ್ರಾಮದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ನೂತನ ಬಸ್ ನಿಲ್ದಾಣ ಉದ್ಘಾಟನೆ ಹಾಗೂ ಅಪ್ಪು ಪುತ್ಥಳಿ ಅನಾವರಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಈ ಕಾರ್ಯಕ್ರಮ ಸರ್ಕಾರಿ ಕಾರ್ಯಕ್ರಮ ಆಗಿದ್ರೂ ಸಹ ಸರ್ಕಾರದ ಪ್ರೋಟೋಕಾಲ್ನಂತೆ ಕಾರ್ಯಕ್ರಮ ನಡೆಯಬೇಕಾಗಿತ್ತು. ಆದರೆ ಇಬ್ಬರು ಸಚಿವರು ಇರುವ ವೇದಿಕೆಯಲ್ಲಿ ಅಂಬೇಡ್ಕರ್ ಅವರಿಗೆ ಅಗೌರವ ಸೂಚಿಸಿದ್ದು ದಲಿತ ಮುಖಂಡರ ಕೆಂಗಣ್ಣಿಗೆ ಗುರಿಯಾಗಿದೆ. ಈ ಘಟನೆಯನ್ನ ಬಾಬಾ ಸಾಹೇಬರ ಅನುಯಾಯಿಗಳು, ಸಮಾನ ಮನಸ್ಕರು ಹಾಗೂ ದಲಿತ ಸಮುದಾಯಗಳು ಖಂಡಿಸಿ ವೇದಿಕೆಯ ಮುಂಭಾಗದಲ್ಲಿ ದಲಿತ ಸಂಘಟನೆ ಮುಖಂಡರಾದ ತಿಪ್ಪಸಂದ್ರ ಶ್ರೀನಿವಾಸ್, ಹಳೇಹಳ್ಳಿ ತಿಮ್ಮರಾಯಪ್ಪ, ಡಿಎನ್ ನಾರಾಯಣಸ್ವಾಮಿ, ಸುಗೊಂಡಹಳ್ಳಿ ಲಕ್ಷ್ಮಣ್, ಮಾಸ್ತಿ ರವಿಕುಮಾರ್, ರವಿ ಇನ್ನೂ ನೂರಾರು ಮುಖಂಡರು ಸೇರಿ ಬಾಬಾ ಸಾಹೇಬರ ಭಾವಚಿತ್ರವುಳ್ಳ ಬ್ಯಾನರ್ ಇಟ್ಟು ಸಾಂಕೇತಿಕವಾಗಿ ಗೌರವ ಸಲ್ಲಿಸಿದರು. ಈ ಸಂಬಂಧ ದಲಿತ ಮುಖಂಡರು ಜಿಲ್ಲಾ ಉಸ್ತುವಾರಿ ಸಚಿವರು ತಾಲೂಕು ಆಡಳಿತಕ್ಕೆ ಮಾಸ್ತಿ ಬಸ್ ನಿಲ್ದಾಣದಲ್ಲಿ ಬಾಬಾ ಸಾಹೇಬರ ಪುತ್ಥಳಿ ನಿರ್ಮಿಸಿ ಗೌರವ ಸೂಚಿಸಲು ಎಚ್ಚರಿಕೆ ನೀಡಿದ್ದಾರೆ.
ಕೋಟಿಗೆ ತಲುಪುತ್ತೆ. ನಮ್ಮ ಎಲ್ಲ ಕಾರ್ಯಕ್ರಮಗಳು ಕೂಡ ಯಾವುದೇ ಮಧ್ಯವರ್ತಿಗಳಿಲ್ಲದೆ ನಮ್ಮ ಎಲ್ಲ ಹಣ ಸಾರ್ವಜನಿಕರಿಗೆ ಸೇರ್ತಾ ಇದೆ. ಇದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಬಿಜೆಪಿಯವರಿಗೆ, ಜೆಡಿಎಸ್ನವರಿಗೆ. ಅದರಿಂದ ಬೆಳಿಗ್ಗೆ ಎದ್ದರೆ ಅಪಪ್ರಚಾರ ಮಾಡ್ತಾರೆ. ಅಪಪ್ರಚಾರಗಳಿಗೆ ಕಿವಿ ಕೊಡದೆ, ಅದರ ವಿಶೇಷವಾಗಿ ನಮ್ಮ ನಂಜೇಗೌಡರಂಥ ಒಬ್ಬ ಸಕ್ರಿಯ ಶಾಸಕರನ್ನು ನೀವು ಉಳಿಸ್ಕೊಳ್ಳುವಂಥ ಜವಾಬ್ದಾರಿ ನಿಮ್ಮೆಲ್ಲರ ಮೇಲೆ ಇರುತ್ತೆ. ಯಾರು ಕೆಲಸ
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಉದ್ಘಾಟನೆಗೆ
ಆತ್ಮೀಯ ಬಂಧುಗಳೇ, ಇವತ್ತೇನು ಮಾಸ್ತಿಯಲ್ಲಿ ಬಹಳ ಅದ್ದೂರಿಯಾಗಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರ ಹೆಸರಿನಲ್ಲಿ ಸರ್ಕಾರದಿಂದ ಅನುದಾನವನ್ನ ಕೊಟ್ಟು ಇವತ್ತು ಲಕ್ಷಾಂತರ ರೂಪಾಯಿ ಸರ್ಕಾರದ ಅನುದಾನದಿಂದ ಬಸ್ ನಿಲ್ದಾಣವನ್ನು ನಿರ್ಮಾಣ ಮಾಡತಕ್ಕಂಥ ನಮ್ಮೆಲ್ಲರ ಜನಪ್ರಿಯ ಶಾಸಕರಾದಂಥ ನಂಜೇಗೌಡರು ನಾನು ಅಭಿನಂದನೆ ಸಲ್ಲಿಸ್ತೇನೆ.
ವಸತಿ ಶಾಲೆ ಅದಾದ್ಮೇಲೆ ಏನು ಅವಕಾಶ ಸರ್ಕಾರ ಬದಲಾವಣೆ ಆಯಿತು. ಅದು ನನ್ನ ಟಾರ್ಗೆಟ್ ಜಿಲ್ಲೆಯಲ್ಲಿ ಯಾವ ಟಾರ್ಗೆಟ್ ಬೇಕಾದಷ್ಟು ತೊಂದರೆ ಕೊಟ್ಟರು.
ಬಹುಶಃ ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಸರ್ಕಾರ ಏನ್ ಹೇಳಿದೆ ಅಂತಂದ್ರೆ, ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನಿಟ್ಟು ಗೌರವಿಸಬೇಕು ಅಂತೇಳಿ ಸರ್ಕಾರ ಮಾಡಿದೆ.
ಅದು ಹೋಗಿ ಅದು ತಾಲೂಕಿನ ಅಭಿವೃದ್ಧಿಗೆ ಒಂದು ರಸ್ತೆಯಲ್ಲಿ ಅಂತ ಗುಳಿ ಬಿದ್ದಿದೆ, ಗುಳಿ ಮುಚ್ಚಕ್ಕೂ ಇಲ್ಲ. ನಾನು ತಮಗೆಲ್ಲ ಗೊತ್ತಿರೋ ನಿಮ್ಮ ಮುಂದೆ ಹೇಳ್ಕೊಂಡಿದ್ದೀನಿ, ಗುಳಿ ಮುಚ್ಚಕ್ ಬಿಟ್ಟಿಲ್ಲ. ಆದರೆ ಅಷ್ಟು ಕಷ್ಟ ಆದ್ರೂ ಕೂಡ ಎರಡನೇ ಅವಧಿಗೆ ಅವಕಾಶ ಕೊಟ್ಟರು ನನ್ನ ಕಾಂಗ್ರೆಸ್ ಪಕ್ಷ, ನಮ್ಮ ಎಲ್ಲ ನಾಯಕರುಗಳು ಅವಕಾಶ ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಅಷ್ಟೇ, ನೀವು ಇಲ್ಲಪ್ಪ ನಂಜೇಗೌಡರು ಅಂದ್ರು.
ಇಲ್ಲಿನ ಕೆಲವು ಮನುವಾದಿಗಳು, ಪಟಪದ ಹಿತಾಸಕ್ತಿಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕಡೆಗಣಿಸಿರ್ತಕ್ಕಂಥದ್ದು, ಅವಮಾನಿಸಿರ್ತಕ್ಕಂಥದ್ದು ಇವತ್ತು ಇಡೀ ಮಾಸ್ತಿಯ ದಲಿತ ಸಮುದಾಯ ಇವತ್ತು ಅದನ್ನ ಖಂಡಿಸ್ತಾ ಇದೆ.
ಏನು ಬೇಕಾದಷ್ಟು ರಿಯಲ್ ಎಸ್ಟೇಟ್ ಬೆಂಗಳೂರು ಬಂದ್ಬಿಟ್ಟು, ರಿಯಲ್ ಎಸ್ಟೇಟ್ ಬಂದ್ಬಿಟ್ಟು ಬೆಂಗಳೂರಿಂದ ಏನು ಲೆಕ್ಕ ಇಲ್ಲ.
ಹಂಗಾಗಿ ಇವತ್ತು ಅದೇ ವೇದಿಕೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನಿಟ್ಟು ಸಾವಿರಾರು ಜನ ದಲಿತರು ಮತ್ತೆ ಅಲ್ಪಸಂಖ್ಯಾತರು, ಹಿಂದುಳಿದವರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡಬೇಕು ಅಂತಕ್ಕಂಥ ಈ ಹೋರಾಟವನ್ನ ಮಾಡಿದ್ದೀವಿ.
ನಾನೇನ್ ಮಾಡುದು, ನಾನು ನಿಮ್ಮ ಮಧ್ಯೆ ಬರ್ತಿರೋನು, ಸಾಮಾನ್ಯ ರೈತರ ಮುಖಂಡದಲ್ಲಿ ಬೆಳೆದಿರೋನು, ನಾನು ಅವರೆಲ್ಲ ಇಲ್ಲಪ್ಪ ಅಂತ ಭಯ ಇತ್ತು. ಆ ಸಂದರ್ಭದಲ್ಲಿ ಕೂಡ ನಮ್ಮ ತಾಲೂಕಿನ ಸ್ವಾಭಿಮಾನವನ್ನ, ನಮ್ಮ ತಾಲೂಕಿನ ಗೌರವವನ್ನ ಏನು ರಿಯಲ್ ಎಸ್ಟೇಟ್ ಮಾಡ್ಬಿಟ್ಟು ಬೆಂಗಳೂರಿಂದ ಬಂದಿದ್ದು ಅವರನ್ನು ಸೋಲಿಸಿ ವಾಪಸ್ ಕಳಿಸಿ ಎರಡನೇ ಅವಧಿ ಕೂಡ ಅದೆಷ್ಟೇ ಕಷ್ಟ ಆದ್ರೂ ಕೂಡ ಗೆಲ್ಸಿದ್ರಲ್ಲ.
ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಲ್ಲಿ ಇಟ್ಟಿದ್ದೇವೆ. ಯಾವುದೇ ಕಾರಣಕ್ಕೂ ಕೂಡ ಈ ಬಸ್ ಸ್ಟ್ಯಾಂಡ್ ನಿಲ್ದಾಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾವಚಿತ್ರವನ್ನ ಹಾಕ್ಲೇಬೇಕು ಅಂತಕ್ಕಂಥದ್ದನ್ನ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ, ಮತ್ತೆ ತಾಲೂಕಾಡಳಿತಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ.
ಈ ಅವಕಾಶದಲ್ಲ ತುಂಬಾ ದೊಡ್ಡ ಅವಕಾಶ, ಮಾಲೂರು ತಾಲೂಕು ಸಿಕ್ಕಂತ ಅವಕಾಶ. ನಂಜೇಗೌಡರಿಗೆಲ್ಲ, ನಂಜೇಗೌಡರು ನಮ್ಮ ಮುಂದೆ ಅವಕಾಶ ಮಾಡಿದ್ದು ಗೆಲ್ಸಿದ್ರಿ.
ಹಂಗಾಗಿ ಇವತ್ತು ನಾವೆಲ್ಲ ಸಮಾನ ಮನಸ್ಕೊಂಡು ಸೇರ್ಕೊಂಡು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಗೌರವ ಕೊಡ್ಬೇಕು ಮಾಸ್ತಿ ಜನತೆ ಅಂತೇಳಿ ನಾನಂತೂ ಒತ್ತಾಯ ಮಾಡ್ತಾ ಇದ್ದೇನೆ.
ಆದ್ರೆ ಇವತ್ತು ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ನಮ್ಮ ಜಿಲ್ಲಾ ಮಂತ್ರಿಗಳು ಮತ್ತೆ ಎಲ್ಲಾ ಮಂತ್ರಿಗಳು ಕೂಡ ಸಹಕಾರ ತಗೊಂಡೋಗಿ ಒಂದೂವರೆ ವರ್ಷದಲ್ಲಿ ಸಕ್ಸಸ್ ಆಗಿದೆ.
ಬಹುಶಃ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಮನುವಾದಿಗಳು, ಪಟಭದ್ರ ಹಿತಾಸಕ್ತಿ ಮಾಡಿರ್ಬೋದು.
ನಾನು ಒಂದೂವರೆ ವರ್ಷದಲ್ಲಿ ಸರ್ಕಾರ ಬಂದ ಮೇಲೆ ಮಾಲೂರು ತಾಲೂಕಿಗೆ 2,200 ಕೋಟಿಯನ್ನು ಮಂಜೂರು ಮಾಡಿಸ್ಕೊಂಡಿದ್ದೀನಿ ನಾನು.
ಆದ್ರೆ ಇವತ್ತು ವೇದಿಕೆಯಲ್ಲೂ ಕೂಡ ಮಾನ್ಯ ಸನ್ಮಾನ್ಯ ಸಾರಿಗೆ ಸಚಿವರು ಮತ್ತೆ ಉಸ್ತುವಾರಿ ಮಂತ್ರಿಗಳಾದಂತ ಸುರೇಶ್ ಅವರು ಕೂಡ ಅದನ್ನು ಗಮನದಲ್ಲಿಟ್ಕೊಂಡು ಬಾಬಾ ಸಾಹೇಬ್ ಅಂಬೇಡ್ಕರ್ ಗೌರವ ಕೊಡುವಂತ ಕೆಲಸವನ್ನು ಮಾಡಬೇಕಾಗಿತ್ತು.
2,200 ಕೋಟಿ ಗೊತ್ತಾ? ಮಾಲೂರಿಗೆ 3.5 ಕಿಲೋಮೀಟರ್ ಫ್ಲೈಓವರ್, 3.5 ಕಿಲೋಮೀಟರ್ ಇಂಡಸ್ಟ್ರಿಯಲ್ ಕಾರಿಡಾರ್ ರಸ್ತೆ ಅಂತೇಳಿ ಹೋದ ಬಜೆಟ್ ಮುಖ್ಯಮಂತ್ರಿಗಳು ಕೊಟ್ಟಂತ ಅವಕಾಶ.
ಆದ್ರೆ ಯಾರು ದಲಿತ ಸಂಘಟನೆಗಳು ಅದನ್ನ ಎಚ್ಚೆತ್ಕೊಂಡ್ಮೇಲೆ ಮಾಡಿದ್ವಿ.
ದೇವರಳ್ಳಿ, ವಿಜಯಪುರ, ಎಚ್ ಕ್ರಾಸ್, ವೇಮಗಲ್, ನರಸಾಪುರ, ನರಸಾಪುರದಿಂದ ಮಾಲೂರು, ಮಾಲೂರಿಂದ ತುಮ್ನಾಡಿಗಡಿ, ಮತ್ತೆ ಮಾಲೂರಿಂದ ಹೊಸಕೋಟೆ, ಮತ್ತೆ ಮಾಲೂರು ಟೌನಲ್ಲಿ 3.5 ಕಿಲೋಮೀಟರ್ ಫ್ಲೈಓವರ್, ಇಷ್ಟು ಮಂಜೂರಾತಿ ಮಾಡಿಸ್ಕೊಟ್ಟಿದ್ರ ಜೊತೆಗೆ ಎಲ್ಲೆಲ್ಲಿ ಕೆಟ್ಟ ರಸ್ತೆಗಳಿತ್ತು ಆ ರಸ್ತೆಗೆ ಎಲ್ಲಾ ರಸ್ತೆಗಳು ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ.
ದಯವಿಟ್ಟು ನಿಮಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪರವಾಗಿ ನಾನು ಅಭಿನಂದನೆಗಳಂತ ಸಲ್ಲಿಸ್ತೇನೆ ಅಂತಕ್ಕಂಥ ಮಾತನ್ನ ಹೇಳಿ, ಇನ್ನು ಮುಂದಿನ ದಿನಗಳಲ್ಲೂ ಕೂಡ ದಲಿತ ಚಳುವಳಿ, ದಲಿತ ಮುಖಂಡರು ಕೂಡ ಈ ತಾಲೂಕಿನಲ್ಲಿ ಮತ್ತೆ ಮಾಸ್ತಿ ಹೋಬಳಿಯಲ್ಲಿ ಎಚ್ಚೆತ್ಕೊಳ್ತಾ ಇರ್ತಕ್ಕಂಥದ್ದು ತಾಲೂಕಾಡಳಿತ ಗಮನದಲ್ಲಿರಬೇಕು. ಯಾವುದೇ ಸರ್ಕಾರಿ ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಗೌರವಿಸಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಮೂಲಕ ಮಾಡ್ತಾ ಇದ್ದೇನೆ.
ಈಗಾಗಲೇ ಮಂಜೂರಾಗಿ ಇವತ್ತು ಕೆಲಸಕ್ಕೆ ಪ್ರಾರಂಭ ಮಾಡೋದು ಕೂಡ ತಾವು ನೋಡ್ತಾ ಇದ್ದೀವಿ. ಸೊ ನೋಡ್ರಿ, ಇಲ್ಲಿ ನಿಂತ್ಕೊಂಡಿದ್ದೀನಿ ನಾನು ಫಸ್ಟ್ ಟೈಮ್.
ಹಾಗಾಗಿ ಮಾಧ್ಯಮದ ಮುಖಾಂತರ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಓದು ಕನ್ನಡ ರಾಜ್ಯೋತ್ಸವದಲ್ಲಿ ಒಂದು ಮಾತು ಹೇಳಿದ್ದೆ, ಮುಂದಿನ ವರ್ಷ ಕನ್ನಡ ಮುಖ್ಯಮಂತ್ರಿಗಳು ಎಲೆಕ್ಷನ್ ಬಂದ ಒಂದು ಮಾತು ಹೇಳಿದ್ರು, ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬರ್ತದೆ, ಸರ್ಕಾರ ಬಂದ್ರೆ ಸಾಮಾನ್ಯ ಜನರ ಪರವಾಗಿ ಕಾರ್ಯಕ್ರಮ ಕೊಡ್ತೇನೆ, 5 ಗ್ಯಾರಂಟಿಗಳನ್ನ ಘೋಷಿಸಿದ್ರು.
ಈ ಮಾಸ್ತಿ ಬಸ್ ನಿಲ್ದಾಣದಲ್ಲಿ ಅಂಬೇಡ್ಕರ್ ಸಾಹೇಬರಿಗೆ ಅಗೌರವ ತೋರಿಸಿದ್ದಾರೆ. ಆ ಕಾರಣದಿಂದ ನಾವಿಲ್ಲಿ ಅಂಬೇಡ್ಕರ್ ಸಾಹೇಬರ ಬ್ಯಾನರ್ ತಂದಿಟ್ಟ ಮೇಲೆ ವೇದಿಕೆ ಮೇಲೆ ಬ್ಯಾನರ್ ಫೋಟೋವನ್ನು ಇಟ್ಟು ನಾವು ಗೌರವ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಈ ಕಾಂಗ್ರೆಸ್ ಸರ್ಕಾರ ಒಂಥರ ಮನುವಾದಿ ಇದ್ದಂಗೆ, ಈ ಒಂದೇ ನಾಣ್ಯದ ಎರಡು ಮುಖಗಳಂತ ಹೇಳ್ತೀವಲ್ಲ, ಆ ರೀತಿ ನಮ್ಮ ದಲಿತ ಸಮುದಾಯವನ್ನ ಯಾಮಾರಿಸೋದಕ್ಕೆ ಬರೀ ಪೇಪರ್ ಸ್ಟೇಟ್ಮೆಂಟ್ ಮಾತ್ರ ಸೀಮಿತ ಆಗಿದೆ.
ಅನ್ನಭಾಗ್ಯ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಗೃಹ ಲಕ್ಷ್ಮಿ ಆಗಿರ್ಬೋದು, ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು ಘೋಷಣೆ ಮಾಡಿದ್ರು. ಸರ್ಕಾರ ನಿಮ್ಮೆಲ್ಲರ ಆಶೀರ್ವಾದ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಸನ್ಮಾನ್ಯ ಮುಖ್ಯಮಂತ್ರಿ ಎರಡನೇ ಅವಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆದ್ಮೇಲೆ ತಕ್ಷಣ ಫಸ್ಟ್ ಕ್ಯಾಬಿನೆಟ್ ಮೊದಲ ಕ್ಯಾಬಿನೆಟ್ ಇರ್ತಕ್ಕಂಥ ತೀರ್ಮಾನ 5 ಗ್ಯಾರಂಟಿ.
ಆ ಕಾರಣದಿಂದ ನಾವು 21ನೇ ಶತಮಾನದಲ್ಲಿ ಬದುಕ್ತಾ ಇದೀವ ಇಲ್ಲ ಹಿಂದಿನ ಕಾಲದಲ್ಲಿ ಬದುಕ್ತಾ ಇದೀವ ಅಂತ ಪ್ರಶ್ನೆ ಆಗಿರೋ ಕಾರಣ ಈ ಮುಂದಿನ ದಿನಗಳಲ್ಲಿ ಈ ಏನು ರಾಷ್ಟ್ರೀಯ ಪಕ್ಷಗಳಿದಾವೋ ಅವು ನಿರ್ನಾಮ ಆಗಿ ಪ್ರಾದೇಶಿಕ ಪಕ್ಷಗಳು ಮುಂದೆ ಚಲಾವಣೆ ಆದ್ರೆ ಅಂಬೇಡ್ಕರ್ ಸಾಹೇಬರಿಗೆ ಗೌರವ ಕೊಟ್ಟಂಗಾಗ್ತದೆ.
ಏನೇನು ಕೇಳಿದ್ರೆ 5 ಗ್ಯಾರಂಟಿ. ಒಂದು ವರ್ಷಕ್ಕೆ ಕರ್ನಾಟಕ ರಾಜ್ಯದ ಬಜೆಟ್ ಅಲ್ಲಿ ಸುಮಾರು 60,000 ಕೋಟಿ ಶಕ್ತಿ ಕಾರ್ಯಕ್ರಮ, ಗೃಹ ಜ್ಯೋತಿ, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಯುವ ನಿಧಿ.
ಈ ಮನುವಾದಿಗಳು ನಮ್ಮನ್ನ ಬರೀ ವೋಟ್ ಬ್ಯಾಂಕಿಗೋಸ್ಕರ ಸೀಮಿತ ಮಾಡ್ಕೊಂಡಿದ್ದಾರೆ. ಆ ಕಾರಣದಿಂದ ಪ್ರತಿಯೊಬ್ಬರು ಮಾಸ್ತಿ ಹೋಬಳಿಯ ಪ್ರತಿಯೊಬ್ಬ ಜನತೆ ಇವತ್ತು ನಡೀತಾ ಇರತಕ್ಕಂಥ ಬಸ್ ನಿಲ್ದಾಣದ ಕಾರ್ಯಕ್ರಮ ಉದ್ದೇಶ ಮತ್ತೆ ಅಂಬೇಡ್ಕರ್ ಸಾಹೇಬರಿಗೆ ಅಗೌರವ ಕೊಟ್ಟಿರೋದನ್ನ ಪ್ರತಿಯೊಬ್ಬರು ಖಂಡಿಸಲೇಬೇಕು.
ಅನಿಲ್ ಸಿಂಗಲ್ ಅನಿಲ್ ಈ 5 ಕಾರ್ಯಕ್ರಮಕ್ಕೆ ಸುಮಾರು ಕರ್ನಾಟಕ ರಾಜ್ಯದ ಬಜೆಟ್ ಅಲ್ಲಿ 60,000 ಕೋಟಿ, ಸುಮಾರು 60,000 ಕೋಟಿ.
ಇದನ್ನ ವಿರುದ್ಧ ನಾವು ಧ್ವನಿ ಎತ್ತಲೇಬೇಕಾಗಿದೆ. ಆ ಕಾರಣದಿಂದ ಇವತ್ತು ನಾವು ಈ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವನ್ನು ಹೇಳ್ತಾ ಈ ಅಂಬೇಡ್ಕರ್ ಸಾಹೇಬರಿಗೆ ಅಗೌರವ ತೋರಿಸಿರ್ತಕ್ಕಂಥ ಇವರನ್ನ ಮನುವಾದಿಗಳನ್ನ ಮಟ್ಟ ಹಾಕೋದಕ್ಕೋಸ್ಕರ ಈ ದಿನ ಇವತ್ತು ನಾವು ಈ ಅಂಬೇಡ್ಕರ್ ಸಾಹೇಬರ ಬ್ಯಾನರ್ ಇಟ್ಟು ಗೌರವ ಸೂಚಿಸಿದ್ದೀವಿ.
ಈ 60,000 ಕೋಟಿಗೆ ದಲ್ಲಾಳಿ ಇಲ್ಲ ರೀ, ಏಜೆಂಟ್ಗಳಿಲ್ಲ ರೀ, ನೇರವಾಗಿ ಅಕೌಂಟ್ಗೆ ಹೋಗುತ್ತದು. ಗೃಹ ಜ್ಯೋತಿ ನಿಮ್ಮ ಮನೆಗಳಿಗೆಲ್ಲ ಜೀರೋ ಬಿಲ್ಲು.
ನಮಗೆ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರ ಅಂಬೇಡ್ಕರ್ ಇಂದ ಮಾತ್ರ ನಾವು ಬದುಕೋದಕ್ಕೆ ಸೀಮಿತ.
ಆದ್ರೆ ಇಲಾಖೆಗೆ ಸರ್ಕಾರ ದುಡ್ಡು ಕೊಡ್ತದೆ. ನಿಮ್ಮ ಮನೆಗಳಿಗೆಲ್ಲರಿಗೂ ಜೀರೋ ಬಂದ್ರೆ
ನಾವು ವೇದಿಕೆಗಳ ಮೇಲೆ ಮಾತಾಡುವಂತ ವ್ಯಕ್ತಿಗಳಲ್ಲ. ಅಂಬೇಡ್ಕರ್ ಸಾಹೇಬರ ಸಿದ್ಧಾಂತ ಚಳುವಳಿಯನ್ನ ಮುನ್ನಡೆಸ್ಕೊಂಡು ಹೋಗೋದಕ್ಕೆ ನಾವು ಯಾವಾಗಲೂ ತಯಾರಿರ್ತೀವಿ ಅಂತ ಹೇಳ್ತಾ ನಾವು ಅಂಬೇಡ್ಕರ್ ಸಾಹೇಬರಿಗೆ.